ಸ್ನೇಹಿತರೆ, ನಾಳೆ ವಿಶೇಷವಾಗಿ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಿದರೆ ಅತ್ಯಂತ ಶುಭ ಫಲ ನಮಗೆ ಪ್ರಾಪ್ತಿಯಾಗ್ತದೆ, ಈಗ ಪೂಜಾ ಸಮಯವನ್ನು ಹೇಳ್ಕೊಡ್ತೀನಿ. ವಿಶೇಷ ಒಂದು ಶ್ಲೋಕದ ಶ್ಲೋಕವನ್ನು ಕೂಡ ಹೇಳ್ಕೊಡ್ತೀನಿ. ಜೊತೆಗೆ ಕೆಲವು ಪ್ರಶ್ನೆಯನ್ನು ಕೇಳಿರಿ, ಪ್ರಶ್ನೆಗೂ ಉತ್ತರಗಳನ್ನ ಕೊಡ್ತಾ ಹೋಗ್ತೇನೆ. ಮೊದಲು ಪಂಚಾಂಗವನ್ನು ಅವಲೋಕನ ಮಾಡಿಬಿಡೋಣ. ನಾಳೆ ದಿವಸ ಹದಿನೇಳನೇ ತಾರೀಕು ಶುಕ್ರವಾರ, ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯದ ಚತುರ್ಥಿ ತಿಥಿ ನಮಗೆ ಹದಿನೇಳನೇ ತಾರೀಕಿಗೆ ಅಂದರೆ ನಾಳೆ ಬೆಳಗ್ಗೆ ನಮಗೆ ನಾಲ್ಕು ಗಂಟೆ ಆರು ನಿಮಿಷಕ್ಕೆ ಚತುರ್ಥಿ ತಿಥಿ ಪ್ರಾರಂಭ ಆಗ್ತದೆ. ಹದಿನೆಂಟನೇ ತಾರೀಕು ಅಂದರೆ ಮಾರನೇ ದಿವಸ ಐದು ಗಂಟೆ ಮೂವತ್ತು ನಿಮಿಷದವರೆಗೆ ನಮಗೆ ಚತುರ್ಥಿ ತಿಥಿ ಪೂರ್ಣ ಏಕತಿಥಿಯಲ್ಲಿ ಸಂಕಷ್ಟ ಚತುರ್ಥಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ನಾಳೆ ದಿವಸ ವಿಶೇಷ ಸೌಭಾಗ್ಯ ಯೋಗದಲ್ಲಿ, ಅದು ಶುಕ್ರವಾರ ದಿವಸ ಸೌಭಾಗ್ಯ ಯೋಗ ಅತ್ಯಂತ ಶುಭ ಫಲವನ್ನು ತಂದುಕೊಡ್ತದೆ. ಅಷ್ಟೇ ಅಲ್ಲ, ಮಘ ನಕ್ಷತ್ರ ಅಂದರೆ ಈ ಮಾಘ ಮಾಸ ಮಘ ನಕ್ಷತ್ರದ ದಿವಸ ಹುಣ್ಣಿಮೆ ಬರಬೇಕು. ಹುಣ್ಣಿಮೆ ನಕ್ಷತ್ರ ನಾಳೆ ಶುಕ್ರವಾರ ದಿವಸ ಸೌಭಾಗ್ಯ ಯೋಗದಲ್ಲಿ ಭೃಗುವಾಸರೆ ಶುಕ್ರವಾರ ಬಹಳನೇ ಶುಭ ಯೋಗವನ್ನು ತರ್ತಾ ಇದೆ. ಅದು ಹನ್ನೆರಡು ಗಂಟೆ ನಲವತ್ನಾಲ್ಕು ನಿಮಿಷದವರೆಗೆ ಮಾತ್ರ ನಮಗೆ ಅತ್ಯಂತ ಶುಭಯೋಗ ಪ್ರಾಪ್ತಿಯಾಗ್ಲಿಕ್ಕತ್ತದ. ಅದಕ್ಕೆ ನಾವು ಸಿದ್ಧಿ ಯೋಗ ಅಂತಲೇ ಹೇಳ್ತೇವೆ. ಇನ್ನು ನಾಳೆ ಗಣಪತಿಯ ಪೂಜೆ ವಿಶೇಷವಾಗಿ ಯಾವ ಸಮಯದಲ್ಲಿ ಮಾಡಿದರೆ ನಿಮಗೆ ಶುಭ ಫಲವನ್ನು ತಂದು ಕೊಡ್ತದ ಅಂತ ಹೇಳಿದರೆ, ಬ್ರಹ್ಮ ಮುಹೂರ್ತ ಅಂತ ಹೇಳ್ತೀವಿ. ಬ್ರಾಹ್ಮಿ ಮುಹೂರ್ತ ಐದು ಗಂಟೆ ಮೂವತ್ತೇಳು ನಿಮಿಷದಿಂದ ಆರು ಗಂಟೆ ಇಪ್ಪತ್ತೈದು ನಿಮಿಷ ಇದು ಬ್ರಾಹ್ಮಿ ಮುಹೂರ್ತ. ಪ್ರತಿದಿನ ಹೇಳುವ ಹಾಗೆ ಈ ಬ್ರಹ್ಮ ಮುಹೂರ್ತದಲ್ಲಿ, ಅದು ಮಾಘ ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತ ವಿಶೇಷ ಫಲ ಪ್ರಾಪ್ತಿಯಾಗ್ತದೆ. ಎರಡನೇ ಮುಹೂರ್ತ ನಾವು ಅತ್ಯಂತ ಶುಭ ಮುಹೂರ್ತ ಅಂತ ಹೇಳ್ತೀವಿ. ಯಾಕಂದರೆ ಈ ಮುಹೂರ್ತ ಒಂದು ದಿನದಲ್ಲಿ ಒಂದು ವಿಶೇಷ ಮುಹೂರ್ತ ಇರ್ತದೆ. ಆ ಮುಹೂರ್ತ ಅತ್ಯಂತ ಶುಭ ಅಂತ ಅನ್ನೋದು ಎಂಟು ಗಂಟೆ ಮೂವತ್ತೈದು ನಿಮಿಷದಿಂದ ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷದವರೆಗೆ ಇದು ಅತ್ಯಂತ ಶುಭ ಮುಹೂರ್ತ ಅಂಥೇಳಿ ಈ ಸಮಯದಲ್ಲಿ ಗಣಪತಿ ಪೂಜೆಯನ್ನು ಮಾಡಿರಿ, ವ್ರತವನ್ನು ಹಿಡೀರಿ. ಈಗಾಗಲೇ ಸಂಕಷ್ಟಗಳು ದೂರ ಆಗಲಿಕ್ಕೆ ಒಂದು ವಿಶೇಷ ವ್ರತವನ್ನು ಕೂಡ ಹೇಳ್ಕೊಟ್ಟೇನಿ. ಅದನ್ನು ಈ ಸಮಯದಲ್ಲಿ ಹಿಡಿದ್ರೆ ಶುಭ ಫಲ ನಿಮಗೆ ಪೂರ್ಣ ಸಿಗ್ತದೆ. ಇನ್ನು ನಾಳೆ ವಿಶೇಷ ಯೋಗದಲ್ಲಿ ಹೇಳುವಂಥ ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ ಅಂತ ಇದ್ದೆ. ಶ್ಲೋಕ ಬಹಳ ಸರಳದ, ಬಹಳ ಚಂದದ ಹೇಳ್ಕೊಡ್ತೀನಿ. ನಾಳೆ ದಿವಸ ಇಪ್ಪತ್ತೊಂದು ಸಾರಿ ಹೇಳ್ರಿ. ಯೋಗಾಕಾರಾಯ ಸರ್ವೇಷಾಂ ಯೋಗಶಾಂತಿ ಪ್ರದಾಯ ಚ ಬ್ರಹ್ಮೇಶಾಯ ನಮಸ್ತುಭ್ಯಂ ಬ್ರಹ್ಮಭೂಯ ಪ್ರದಾಯತೆ ಸಿದ್ಧಿಬುದ್ಧಿಪತೆ ನಾಥ ಸಿದ್ಧಿಬುದ್ಧಿಪ್ರದಾಯಿನೇ ಮಾಯಿನೇ ಮಾಯಿಕೇಭ್ಯಶ್ಚ ಮೋಹದಾಯ ನಮೋ ನಮಃ. ಇಷ್ಟೇ ಶ್ಲೋಕ. ಈ ಶ್ಲೋಕವನ್ನು ನಾಳೆ ಇಪ್ಪತ್ತೊಂದು ಸಾರಿ ಹೇಳ್ರಿ. ಇನ್ನು ನಾಳಿನ ವಿಷಯವಾಗಿ ಕೆಲವು ಪ್ರಶ್ನೆಯನ್ನು ಕೇಳಿರಿ, ಆ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾ ಹೋಗ್ತೀನಿ. ಇಪ್ಪತ್ತೊಂದು ದಿವಸ ವ್ರತವನ್ನು ನೀವು ಮಾಡೋದಾದರೆ ಮೊದಲೇ ದಿವಸ ಮಾತ್ರ ತೆಂಗಿನಕಾಯಿ ಒಯ್ಯಬೇಕು. ಉಳಿದ ದಿವಸ ಕೇವಲ ನಾಲ್ಕು ಏನು ಎಳ್ಳು ಹಾಕಿದ್ದು ದೀಪ ಒಯ್ಬೇಕು ಅಂತ ಹೇಳಿದೆಲ್ಲ, ದೀಪವನ್ನು ಹಚ್ಚಬೇಕು ಅಂತ ಅವನ್ನ ಮಾತ್ರ ಒಯ್ಬೇಕು. ಒಂದನೇ ದಿವಸ ಮಾತ್ರ, ಮೊದಲನೇ ದಿವಸ ಮಾತ್ರ ತಲೆ ಮೇಲೆ ಸ್ನಾನ ಮಾಡ್ಕೊಳ್ಬೇಕು, ತೆಂಗಿನಕಾಯನ್ನು ತೆಗೆದುಕೊಂಡು ಹೋಗಬೇಕು. ಅಕಸ್ಮಾತ್ ನಿಮ್ಮನೆ ನಿಮ್ಮ ಊರಲ್ಲಿ ದೇವಸ್ಥಾನ ಇಲ್ಲ ಅನ್ನೋದಾದರೆ ಈ ವ್ರತ ಮಾಡಲಿಕ್ಕೆ ಹೋಗಬೇಡ್ರಿ, ಬಿಟ್ಬಿಡ್ರಿ. ಇನ್ನು ಈ ವ್ರತ ಹಿಡಿಬೇಕು ಅನ್ನೋರು ನಾಳೆ ದಿವಸ ಒಂದೇ ದಿವಸ ಉಪವಾಸ ಮಾಡಬೇಕು. ಉಳ್ಕಿದ ದಿವಸ ಉಪವಾಸ ಏನೂ ಇರುವುದಿಲ್ಲ. ದಿನ ತಲೆ ಮೇಲೆ ಸ್ನಾನ ಅಂತ ನಾ ಹೇಳಿಲ್ಲ, ಆದರೂ ಕೂಡ ನೀವು ಪ್ರಶ್ನೆಯನ್ನು ಕೇಳ್ತೀರಿ. ಇನ್ನು ಕೆಲವರು ನಾಳೆ ಬಿಟ್ಟರೆ ಮತ್ತೆ ಯಾವತ್ತು ಹಿಡಿಬೇಕು ಅಂತ ಹೇಳಿ ನೋಡ್ರಿ, ಯಾವಾಗಲೂ ಯೋಗಗಳು ಕೆಲವು ಸಾರಿ ಮಾತ್ರ ಕೂಡಿ ಬರ್ತಾವ. ಅಂಥ ಯೋಗಗಳಿದ್ದಾಗ ಮಾತ್ರ ನಾನು ಹೇಳ್ಕೊಟ್ಟಿರ್ತೇನೆ. ಈಗ ಸದ್ಯಕ್ಕೆ ಯೋಗ ಕೂಡಿ ಬಂದದ ಹೇಳ್ಕೊಟ್ಟೇನಿ, ಮುಂದೆ ಮತ್ತೆ ಯಾವಾಗಾದರೂ ಕೂಡಿ ಬಂದರೆ ಹೇಳ್ತೀನಿ. ಯಾಕಂದರೆ ಯೋಗಗಳು ಅಪರೂಪಕ್ಕೆ ಒಂದೊಂದು ಸಲ ಈ ರೀತಿ ಕೂಡಿ ಬರ್ತಾವ. ಇನ್ನು ತಾಂಬೂಲ ದಕ್ಷಿಣೆ ಕೇವಲ ಮೊದಲೇ ದಿವಸ ಸಂಕಲ್ಪದ ಕಾಯಿ ಇಡ್ಲಿಕ್ಕೆ ಏನು ಹೋಗ್ತಿರಲ್ಲ, ಅವತ್ತು ಮಾತ್ರ ತಾಂಬೂಲ ದಕ್ಷಿಣೆ ಮಾತ್ರ ಕೊಡಬೇಕು. ಇಪ್ಪತ್ತೊಂದನೇ ದಿವಸ ಮುಗೀತಂದರೆ ಹೋಗಿ ಇಪ್ಪತ್ತೆರಡನೇ ದಿವಸ ನೀವು ಏನು ಪೂಜೆ ಪುನಸ್ಕಾರವನ್ನು ಆತ ಮಾಡಿಸ್ಬೋದು. ಇನ್ನು ಬೆಳಗ್ಗೆ ಯಾವ ಸಮಯದಲ್ಲಿ ಪೂಜೆಗೆ ಹೋಗಬೇಕು ದೇವಸ್ಥಾನಕ್ಕೆ ಅಂತ ಪ್ರಶ್ನೆ ಕೇಳಿರಿ. ದೇವಸ್ಥಾನಕ್ಕೆ ನೀವು ಹೋಗಬೇಕಾದ್ರೆ ಹನ್ನೊಂದು ಗಂಟೆ, ಆದಷ್ಟು ಸೂರ್ಯ ನೆತ್ತಿ ಮೇಲೆ ಬರೋ ತನಕ ಹನ್ನೆರಡು ಗಂಟೆ ತನಕ ಎಲ್ಲ ಮಾಡ್ಕೊಳ್ಬಾರ್ದು. ಬೆಳಗ್ಗೆ ಎಂಟು ಒಂಬತ್ತು ಗಂಟೆ ಒಳಗೆ ಪೂಜೆ ಪುನಸ್ಕಾರವನ್ನು ಮಾಡೋದು ಒಳ್ಳೆಯದು ಅಂಥೇಳಿ ಆ ಸಮಯದಲ್ಲಿ ಹೋಗಿ ಗಣಪತಿ ಪೂಜೆಯನ್ನು ಮಾಡಿ ಪ್ರದಕ್ಷಿಣ ನಮಸ್ಕಾರನ ಬರಬೇಕು. ಇನ್ನು ಆದಷ್ಟು ಕೆಂಪು ಬಟ್ಟೆಯನ್ನು ತೆಗೆದುಕೊಳ್ಳೋರು ಹತ್ತಿ ಬಟ್ಟೆ ಅಂದರೆ ಕಾಟನ್ ಬಟ್ಟೆ ತೊಗೊಳ್ಳೋದು ಚಲೋ. ಯಾಕಂದ್ರೆ ಆ ಏನು ಎಳ್ಳು ಹಾಕಿರ್ತಿರಲ್ಲ, ಆ ಬೇರೆ ಬಟ್ಟೆಗಳು ಪ್ಲಾ ಪಾಲಿಸ್ಟರ್ ಬಟ್ಟೆ ಅದು ತೊಗೊಳ್ಲಿಕ್ಕೆ ಹೋಗ್ಬೇಡ್ರಿ. ಮನೆಗೆ ಬ್ಲೌಸ್ ಪೀಸ್ ಇದ್ದರೂ ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಕಾಟನ್ ಬಟ್ಟೆ ಅಂದರೆ ಹತ್ತಿ ಬಟ್ಟೆಯನ್ನು ಉಪಯೋಗಿಸೋದು. ಕೆಂಪು ಬಣ್ಣದ ಹತ್ತಿ ಬಟ್ಟೆಯನ್ನು ದೊಡ್ಡದು ಒಂದು ಒಂದು ಮೀಟರನ್ನು ತೊಗೊಂಡು ಇಟ್ಕೊಂಡ್ಬಿಟ್ರೆ ನಿಮಗೆ ಇಪ್ಪತ್ತೊಂದು ದಿವಸಕ್ಕೂ ಅನುಕೂಲ ಆಗ್ತದೆ. ನಾ ಸ್ಪಷ್ಟವಾಗಿ ಹೇಳೇನಿ, ಕರಿ ಎಳ್ಳನ್ನು ಹಾಕಬೇಕು ಒಳ್ಳೆಯದು ಅಂಥೇಳಿ. ಆಮೇಲೆ ಎಳ್ಳು ಎಣ್ಣೆಯನ್ನು ಬಳಸಬೇಕು ದೀಪ ಹಚ್ಚಲಿಕ್ಕೆ. ಇನ್ನು ನೀವು ಯಾರು ಬೇಕಾದ್ರ ಹೆಸರಲ್ಲಿ ಸಂಕಲ್ಪ ಕೂಡ ಮಾಡ್ಕೊಳ್ಬಹುದು. ಮಕ್ಕಳ ಹೆಸರಿದ್ದರೆ ಮಕ್ಕಳ ಹೆಸರಲ್ಲಿ ಸಂಕಲ್ಪ ಮಾಡ್ಕೊಳ್ಬೋದು, ಗಂಡನ ಹೆಸರಲ್ಲಿ, ಯಾರ ಹೆಸರಲ್ಲಿ ಕೂಡ ನೀವು ಸಂಕಲ್ಪವನ್ನು ಮಾಡಿಕೊಂಡು ಅಲ್ಲಿ ದೀಪವನ್ನು ಹಚ್ಬೋದು. ನೀವು ದೀಪವನ್ನು ಹಚ್ತಾ ಹೋದಂತೆ ಆ ಏನು ಸಂಕಲ್ಪಗಳಿರ್ತದಲ್ಲ ಅವು ಈಡೇರಲಿಕ್ಕೆ ಶುರುವಾಗ್ತದೆ, ನಿಮಗೆ ಅದು ಗೊತ್ತಾಗಲಿಕ್ಕೆ ಶುರುವಾಗ್ತದೆ. ಆದರೆ ದೈವದ ವಿರುದ್ಧ ಇರಬಾರ್ದು ನಮ್ಮ ಸಂಕಲ್ಪಗಳನ್ನು ನೆನ್ಪಿಟ್ಕೊಳ್ರಿ. ಇನ್ನೊಬ್ಬರಿಗೆ ಕೆಡುಕನ್ನು ಬಯಸುವುದಾಗಲಿ, ಇನ್ನೊಬ್ಬರಿಗೆ ನೋವನ್ನು ಕೊಡುವುದಾಗಲಿ ಆಗಿರಬಾರ್ದು ನಮ್ಮ ಸಂಕಲ್ಪಗಳು. ಕೇವಲ ನಾವು ನಮ್ಮ ದುರಾದೃಷ್ಟ ಕಳೆದುಕೊಳ್ಬೇಕು, ನಮ್ಮ ಕೆಟ್ಟ ಕರ್ಮಗಳು ಕಳಿಬೇಕು, ನಮ್ಮ ಕೆಟ್ಟ ಹಣೆ ಬರಹದಲ್ಲಿ ಏನಾದರೂ ಕೆಟ್ಟತನ ಬರೆದಿದ್ರೆ ಅನಾರೋಗ್ಯಗಳು, ಈ ಕೆಟ್ಟತನಗಳು, ಗಂಡ ಹೆಂಡತಿ ಜಗಳ ಇವೆಲ್ಲವೂ ತೊಲಗಿ ಹೋಗಬೇಕು. ಅನಿಷ್ಟಗಳನ್ನು ತೊಳಿ ತೊಲಗಲಿಕ್ಕೆ ಮಾತ್ರ ನಾವು ನಮ್ಮ ಒಂದು ಸಂಕಲ್ಪ ಮಾಡ್ಕೊಳ್ಬೇಕೇ ಹೊರತು ನಮ್ಮ ಸಂಕಲ್ಪಗಳು ಇನ್ನೊಬ್ಬರಿಗೆ ಕೆಡುಕನ್ನು ಮಾಡ್ತಿರಬಾರ್ದು. ಅಂದಾಗ ಮಾತ್ರ ನಮ್ಮ ಸಂಕಲ್ಪಗಳು ಈಡೇರ್ತದೆ.
ಈ ರೀತಿಯಾಗಿ ಪೂರ್ಣ ವಿವರವಾಗಿ ನಿಮಗೆ ತಿಳಿಸ್ಕೊಟ್ಟಿನಿ. ಆದರೂ ಕೂಡ ಪ್ರಶ್ನೆಯನ್ನು ಕೇಳ್ತೀರಿ, ಮತ್ತು ನಾ ನಿಮ್ಮ ಪ್ರಶ್ನೆಗೆ ಎಲ್ಲವನ್ನ ಮತ್ತು ನಂಗೆ ಸಮಯ ತಗೊಂಡು ನಿಮಗೆ ತಿಳಿಸ್ಕೊಟ್ಟೇನಿ. ಎಲ್ಲರಿಗೂ ನಾನು ನಿಮ್ಮ ಕಮೆಂಟ್ಸ್ಗಳಿಗೆ ಉತ್ತರ ಕೊಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ನನಗೂ ಭಾಳ ಕೆಲಸದ. ಅದಕ್ಕಾಗಿ ಇದ್ದ ಸಮಯದಲ್ಲಿ ನಾನು ಕೆಲವರ ಸಂಗ ಒಂದು ಕಮೆಂಟ್ಸನ್ನು ಓದ್ತಿರ್ತೀನಿ. ಯಾವಾಗ ಸಮಯ ಸಿಗ್ತದೋ ಆವಾಗ ಕಮೆಂಟ್ಸನ್ನು ಓದಿ ಓದಿ ಕಮೆಂಟ್ಸಿಗೆ ಉತ್ತರವನ್ನು ಕೊಡ್ತಿರ್ತೀನಿ. ಇವತ್ತು ಕೆಲವೊಂದು ಕಮೆಂಟ್ಸನ್ನು ಓದಿದ್ದೆ, ಅದರಲ್ಲಿ ಈ ಎಲ್ಲ ಪ್ರಶ್ನೆಗಳಿಗೆ ಎಲ್ರಿಗೂ ಅನುಕೂಲ ಆಗ್ತದೆ ಅಂಥೇಳಿ ಉತ್ತರವನ್ನು ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.